ಯವ್ವ ಯವ್ವ, ನನ್ನ ಹಣೆ ಬರ ಎದಕ್ಕೂ ಬೇಡವ ಯವ್ವ. ನನಗಂತೂ ರಗ್ಗಡಾಗ್ಬಿಟ್ಟೈತಿ ಹೊಟ್ಯಾಗ. ಮುಂಜಾನಿಂದ ತಳಮಳ ತಳಮಳ ಅನ್ಸಕತ್ ಬಿಟ್ಟೈತಿ. ಅಲ್ಲ ಅಲ್ಲ, ಮುಂಜಾನಿಂದಲ್ಲ, ನಿನ್ನೆ ಸಂಜೆಕಿಂದನೂ ನನಗೆ ಸುದ್ದಿ ಕೇಳ್ದಾಗಿಂದ ನನಗೆ ಭಾಳ ಅಂದ್ರೆ ಭಾಳ ತ್ರಾಸ ಆಗಕತ್ ಬಿಟ್ಟೈತಿ. ನಾ ಏನು ಮಾಡಲಿ, ನನಗೊಂದು ಗೊತ್ತಾಗೋಲ್ತ ಯವ್ವ. ನಾ ಏನು ಮಾಡಲಿ?
ಈಕಿಗೇನಾತು ಯಪ್ಪ, ಮುಂಜಾನೆ ಮುಂಜಾನೆ ತಲೆ ಮೇಲೆ ಕೈ ಇಟ್ಕೊಂಡ್ ಕುಂತಾಳಲ್ಲ, ಅಂಥದ್ದು ಏನಾತ ಏನ ಈಕಿಗೆ ಮತ್ತೆ?
ನಾ ಹೆಂಗ್ ಮಾಡ್ಲೆ ಯವ್ವ, ನಾ ಹೆಂಗ್ ಮಾಡ್ಲಿ?
ಯಾಕ್ಲೇ, ಅಂಥದ್ದು ಏನಾಗೈತಿ? ಯಾಕ ಯಾರಾರ ನಿಮ್ಮ ಕಡೆಯವ್ರ ಏನಾರ ಗೊಟ್ಟಕ್ಕಂದ್ರ ಏನು ಮತ್ತೆ ಆ ನಮನಿ ಅದಕ್ಕೆ ಹಳಾಕತಿ?
ಅಯ್ಯ, ನಿಮ್ಮ ಬಾಯಿಗೊಂದಿಷ್ಟ ಹಂಗ್ಯಾಕೆ ಮಾತಾಡ್ತೀರಿ? ಸೀದಾ ಮಾ- ಮಾತಾಡ್ರಿ.
ಅಯ್ಯ ನೀನು, ನಾನೇನು ಮಾಡಿದ್ನಿ? ಏನು ದೊಡ್ಡ ಯಾರೋ ಸತ್ತರಂಗ ಅಳ್ಕೊಂಡ್ ಕುಂತಿಯಲ್ಲ, ಯಾಕ ಅಂಥದ್ದು ಏನಾತ? ಇಷ್ಟೊತ್ತಾತ ನನಗೆ ನೋಡಿದ್ರೆ ಕೆಲ್ಸಕ್ಕೆ ಹೋಗೋಕೆ ಟೈಮ್ ಆಗೈತಿ, ಒಂದು ನಾಷ್ಟ ಇಲ್ಲ, ಒಂದು ಏನಿಲ್ಲ. ಏನು ನಿಂದು ಏನು ಬಂದಿಲ್ಲ, ತಲೆ ಮೇಲೆ ಕೈ ಹಚ್ಕೊಂಡ್ ಗೊಳೋ ಅಂತ ಅನ್ಕೊಂಡ್ ಕುಂತಿಲ್ಲ, ಮತ್ತೆ ಯಾಕೆ ಏನಾತ್ ನಿನಗೆ?
ಮತ್ ನಾ ತಲೆ ಮೇಲೆ ಕೈ ಹಚ್ಕೊಂಡ್ ಕುಂದಿರ್ಲಾರ್ದ ಇನ್ನೇನು ಮಾಡ್ಕೊಂಡ್ ಕುಂದಿರ್ಲಿ ಹೇಳ, ನೀನೇ ಹೇಳ ನನಗೆ. ಆಕಿ ನೋಡಿದ್ರ ಜಯಕ್ಕ ನಿನ್ನೆಯಿಂದನೂ ನನಗೆ ಉರ್ಸಾಕತ್ ಬಿಟ್ಟಾಳ. ಅವ್ರ ಮನೆ ಒಳಗೆ ಏನ ಫ್ರಿಜ್ಜ್ ತರ್ತಾಳಂತ ಇವತ್ತು. ಫ್ರಿಜ್ಜ್ ಏನು ತಂದ ಬಿಟ್ಟಾಳೋ ಏನೋ ನನಗೆ ಗೊತ್ತಿಲ್ಲ. ನನ್ನ ಹೊಟ್ಟೆ ಎಷ್ಟು ಬಗ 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 ಅನ್ನತಿದ್ ನನಗೆ. ನನ್ನ ಸಂಕಟ ನನಗೆ ಗೊತ್ತು. ನೀನು ಏನು ಕೇಳ್ತಿ ನಂದ? ಒಂದು ಈಟ್ ಏನಾರ ನೀ ನೋಡ್ತೀಯಾ, ಮಾಡ್ತೀಯಾ? ಮನೆಗೆ ಏನಾರ ಸಾಮಾನು ತರೋಣ ಅಂತೀಯ? ಆ, ಮಂದಿ ಹೆಣ್ಮಕ್ಳು ನೋಡು, ಅದು ನನಗೆ ಆಗ್ಲಾರ್ದವ್ರನ್ನ ಏನೇನಾರ ತಗೊಂತಾರ, ಬಂಗಾರ ಬೆಳ್ಳಿ ಫ್ರಿಜ್ ಅಂತ ಅದಂತ ಇದಂತ. ನನ್ನ ಮನೆಗೆ ಏನಿಲ್ಲ, ನಾ ಏನು ಮಾಡಲಿ?
ಏನ ಆಕಿ ಫ್ರಿಜ್ ತಗೊಳಕತ್ತಾಳ ಅಂತೇಳಿ ನೀನು ಇಷ್ಟು ರಂಪಾರಾಮಾಯಣ ಮಾಡ್ಕೊಂತ ಕುಂತೀಯ? ಏ ಅಡಬೇಸಿ ಮಕ್ಕದಕ್ಕಿನ, ಇಲ್ಲಿ ಗಂಡ ಹಂಗ ಹೊಂಟಾನ, ಅವ್ನಿಗೆ ಎದ್ದು ನಾಷ್ಟ ಮಾಡ್ಕೊಡ್ಬೇಕು, ಅದನ್ನ ಮಾಡ್ಬೇಕು ಅನ್ನೋದು ನಿನಗಿಲ್ಲ. ಮಸ್ತ್ ಹಂಗೆ ಎದ್ಲೇನೋ ಹತ್ತು ಗಂಟೆ ಹನ್ನೊಂದು ಗಂಟೆಗೆ, ಹಾಂ ಅವ್ರು ಅದನ್ನ ತರ್ತಾರೆ ಇವ್ರು ಇದನ್ನ ತರ್ತಾರ ಅಂತೇಳಿ ಈ ನಮ್ನಿ ಹೊಟ್ಟಿ ಉರ್ಕೊಂತ ಕುಂತೀಯಲ್ಲ, ನಿನಗ್ರ ಚಲೋ ಅನಿಸ್ತೈತೇನು ನಿನಗೆ ಇದು? ಹಾಂ, ಅವ್ರು ಇದ್ದಂಥವ್ರು ಏನೇನಾರ ಮಾಡ್ಕೋತಾರ, ಅದೇನೋ ಅಂತಾರಲ್ಲ, ನನಗೆ ಅನ್ನಕ್ಕೆ ಬರಂಗಿಲ್ಲ ಬಿಡು. ನೀನು ನಿಂದೆಷ್ಟೈತಿ ನಿನ್ನ ಮನೆ ಅಂತಷ್ಟು ನೋಡ್ಕೊಲಿ. ಊರ್ ಮಂದಿ ಉಸಾಬರಿ ತಗೊಂಡು ನಿನಗೆ ಏನಾಗ್ಬೇಕಾಗೈತಿ? ಅವ್ರು ಇವತ್ತು ಫ್ರಿಜ್ ತರ್ತಾರ, ನಾಳೆ ಇನ್ನೊಂದು ತರ್ತಾರ. ಹಾಂ, ಹಂಗಂತೇಳಿ ನಾವು ಅದನ್ನ ಮಾಡೋಕ್ಕಾಕೈತೇನು? ನಮ್ದು ಏನು ಅದನ್ನ ನಾವು ನೋಡ್ಕೋಬೇಕು. ಹಾಂ, ನಮ್ದು ಎಷ್ಟು ನಾವು ದುಡಿತೀವಿ, ಎಷ್ಟು ನಾವು ಜೀವನ ನಡ್ಸ್ಕೊಂಡು ಹೋಗ್ತೀವಿ, ಅದು ನಮ್ಮ ಕೈಯಾಗಿರ್ತೈತಿ. ಹಾಂ, ಆಕೆ ಅದನ್ನ ಮಾಡಿದ್ಲಂತ, ಈಕೆ ಇದನ್ನ ಮಾಡಿದ್ಲಂತ ಬರೀ ಇಂಥದ್ರಾಗ ಇರ್ತೀಯಲ್ಲ ನೀ. ಮಂದಿ ಗಿಲ್ಲಾನ ಬೇಕು ನೋಡಿ ಈಕಿಗೆ, ಊರ್ ಗಿಲ್ಲ ಮಾಡಕ್ಕೆ ಈಕಿಗೆ. ಹೋಗಂಗಿದ್ರೆ ಅವ್ರ ಮನೆಗೆ ಇಡೋಗಿಲ್ಲ ಅಂದ್ರೆ ಭಿಕ್ಷೆ ಎತ್ತಕ್ಕೆ ಹೋಗ ನೀನು. ಹಾಂ.
ಸ್ವಲ್ಪ ನಿನಗೆ ನಾಚಿಕೆ ಬರ್ತೈತೇನೆ ಈ ಮಾತು ಹೇಳಾಕ? ಹಾಂ, ನಿನ್ನ ನಿನ್ನ ಎದ್ದು ನಾಷ್ಟ ಮಾಡಿ ಕೊಟ್ಟು ನನಗೆ ಚಲೋ ಆತಿಲ್ಲ, ಜಾಡ್ಸ್ ಒಂದು ಒದ್ನೆ ಅಂದ್ರೆ ತಿರ್ಗ್ಯಾಡಿ ಬೀಳ್ತಿ ನೋಡು ಮತ್ತೆ ನಿನಗೆ. ಹಾಂ, ಇಲ್ಲಿ ಟೈಮ್ ಆಗೈತೆ ಅಂತೇಳಿ ನಾ ಯೋಚನೆ ಮಾಡ್ಕೊಂಡು ನಾನು ನಿಂತೀನಿ. ಈಕಿ ಒಟ್ಟಿಗಿಲ್ಲ ಇನ್ನ, ಈಕಿ ತಿನ್ನಾಕ ಇಲ್ಲಿ ಇದನ್ನಿಲ್ಲ, ಮತ್ತೆ ಈಕಿ ಫ್ರಿಜ್ ತಂದಿಡ್ತಾಳೆ. ಏನು ಮಾಡ್ತೀನಿ ಅದು ಫ್ರಿಜ್ ತಂದಿಟ್ಟು? ಹಾಂ, ಅದ್ರದ್ದು ಲೈ ಕರೆಂಟ್ ಬಿಲ್ ಎಷ್ಟು ಬರ್ತೈತಿ, ಅದು ಎಷ್ಟು ಬರ್ತೈತಿ, ಇದು ಎಷ್ಟು ಬರ್ತೈತಿ, ಅದ್ರದ್ದೆಲ್ಲ ಮೇಂಟೆನೆನ್ಸ್ ಮಾಡೋಕ್ಕಾಕೈತೇನ? ಹಾಂ, ಏನೋ ದೊಡ್ಡ ಹೇಳಿದ್ಲಿಕ್ಕಿ ಆಕಿ ತರ್ತಾಳಂತ ಈಕಿ ಅಳ್ಕೊಂತ ಕುಂತಾಳೆ ಇಲ್ಲಿ. ಏ ನೀನು ಭಾರಿ ಐತಿ ಬಿಡು, ಯಾರು ಕಲ್ಸ್ಯಾರ ನಿನಗಿದೆಲ್ಲ? ನಿಮ್ಮವ್ವ ನೀ ಸಣ್ಣಕ್ಕಿದ್ದಾಗಿಂದನು ಚಲೋ ಬುದ್ಧಿ ಕಲ್ಸಿದ್ನಂದ್ರ ಕಲಿತಿದ್ದಿ ನೀನು. ಏನು ಬರೇ ಇನ್ನೊಬ್ರು ನೋಡಿ ಉರ್ಕೊಳ್ಳೋದು, ಇನ್ನೊಬ್ರು ಏನು ಮಾಡ್ತಾರ ಅದನ್ನು ಮಾಡೋದು, ಬರೀ ಇದ್ರಾಗ ಬಂದ್ಬಿಟ್ಟು ನೀನು. ಏನು ಒತ ಒದ್ನೆ ಅಂದ್ರೆ ನೋಡಿ ನಿನ್ನ ಎದ್ದೋಗಿ ನನಗೆ ಚಾರ ಮಾಡಿಕೊಡ. ಈಗ ನಾನು ನಾಷ್ಟ ಅಂತೂ ಹೊರಗೆ ಮಾಡ್ತೀನಿ, ನಂಗೆ ಒಂದು ಕಪ್ ಚಹಾ ಮಾಡಿಕೊಟ್ಟು ಚಲೋ ಆತೀಗ ನೀನು. ಇಲ್ಲಂದ್ರೆ ನೋಡಿ ನಿನಗೆ ಬರೇ ಮಂದಿ ಮನೆ ಉಸ ಬರಿಬೇಕು ನೋಡು. ತನ್ನ ಮನೆಯಿಂದ ಏನೈತಿ, ತಾನು ಎಷ್ಟ್ರಾಗದಾಳ ಅಷ್ಟ್ರಾಗ ಇರಂಗೇನ ಇಲ್ಲ ಈಕಿ. ನಿನ್ನ ನೀನು ಮಾಡ್ತೇನೆ ತಡಿ ನಿನಗೆ.
ಹ್ಞೂ ಬೈ ಬೈ ಮತ್ತೆ ಮತ್ತೆ ನಿನ್ನಂತವ್ನು ಕಟ್ಕೊಂಡೇನಲ್ಲ, ನನಗೆ ಇದ ಆಗ್ಬೇಕಾಗಿದ್ದನ ಬೈ. ಏನ ಒಂದು ಕೆಲಸ ಬೇಡ, ಒಂದು ಬಗ್ಸಿ ಬೇಡ, ಕೆಲ್ಸಕ್ಕೆ ಹೋಗ್ತೇನಂತೇಳಿ ಟಿಪ್ ಟಾಪ್ ಆಗಿ ಹೆಂಗಸರಂಗ ರೆಡಿಯಾಗಿ ಹೋಗ್ತಿದ್ದಿ. ಊರ್ ಮಂದಿ ರಾಡಿನೆಲ್ಲ ಕುಡ್ಕೊಂಬಂದು ನನ್ನ ಜೊತೆ ಜಗಳ ಮಾಡ್ತಿದ್ದಿ. ಇದೊಂದು ಬಿಟ್ರೆ ಮತ್ತಿನ್ನೊಂದು ಏನು ಗೊತ್ತೈತಿ ನಿನಗೆ? ಹಾಂ, ಮನ್ಯಾಗ ಏನು ತಂದಾಕ್ತೀಯಾ, ಏನೈತಿ ಏನಿಲ್ಲ ಅದನ್ನೆಲ್ಲ ನೋಡ್ತೀಯಾ. ಮತ್ತು ನಾ ಕೆಲ್ಸಕ್ಕೆ ಹೋಗ್ತೇನಂತಂದ್ರೂ ನನಗೆ ಕೆಲ್ಸಕ್ಕೆ ಹೋಗಕ್ಕೆ ಬಿಡಂಗಿಲ್ಲ ನೀನು. ಏನು ಭಿಕ್ಷೆ, ಮತ್ತೆ ಭಿಕ್ಷೆ ಎತ್ತದ, ಭಿಕ್ಷೆ ಎತ್ತ ಪರಿಸ್ಥಿತಿನ ಬರ್ತೈತಿ ತಡಿ, ಅಲ್ಲಿಗೆ ತಂದು ನಿಂದ್ರಿಸ್ತೀನಿ ನೀನು. ಏನ
ಏ ನಿನ್ನವನ ಇಷ್ಟೆಲ್ಲ ನೋಡ್ಕೊಂಡು ಹೋಕ್ಕೇನಿ, ಮತ್ತೆ ನನಗೆ ಉಲ್ಟಾ ಪಲ್ಟಾ ಮಾತಾಡ್ತೀನಿ ನಿನ್ನ. ನಿನ್ನ ಹೇರ ಬಿಡ್ತೀನಿ ನೋಡಿ ನಿನ್ನ. ಎದ್ದೋಗಿ ಚಹಾ ಮಾಡ್ಕೊಂಬಂದು ಚಲೋ ಆತಿಗ್ ನಿನ್ನ, ಇಲ್ಲ ನಿನ್ನ ಹಾಕಿ ತುಳ್ದ ಬಿಡ್ತೇನೆ ಇಲ್ಲೇ ನಿನ್ನ. ನಡಿ. ಬರೇ ಊರ್ ಮಂದಿ ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಅದು ಎಷ್ಟರ ಹೊಟ್ಟೆ ಕಿಚ್ಚು ಪಡ್ತಿಲಿ. ಅದು ಏನದ ಚಲೋ ಏನದ ನಿನಗೆ ಒಳ್ಳೇದಾಗ್ತೈತಂತಿದ್ ಏನು ನಿನಗೆ?
ಬರೇ ಮಾತೆತ್ತಿದ್ರೆ ನನಗೆ ಬೈದು ಕಳ್ಸೋದ್ರಾಗ ಒಂದಿರ್ತಾರೆ. ಹಾಂ, ತಂದೆ ಮನ್ಯಾಗ ಮಾಡಾಕೋದು ಮಾಡೋದು ಗೊತ್ತಿಲ್ಲ ಇವ್ರಿಗೆ. ನೋಡು ನನ್ನ ಎತ್ತಿ ಎಷ್ಟು ಹೊಟ್ಟಿ ಎಷ್ಟು ಉರಿಸ್ತಾಳಂತೇಳಿ ಬರ್ತಾಳೆ. ಈಗ ಫ್ರಿಜ್ ತಂದಿಟ್ರೆ ಬರ್ರಿ ವಾ ಪೂಜೆ ಮಾಡೇನಿ, ಖಾರ ಚುಮ್ಮರಿ ತಿಂದೋಗಿ ಬರ್ರಿ ಅಂತೇಳಿ ಕರ್ತಾಳೆ. ನಂದು ಮತ್ತೊಂದಿಷ್ಟು ಹೊಟ್ಟಿ ಉರ್ಸಾಕ ನಂದು ನನಗೆ ಇವಂದು ಇವನಿಗೆ.
ಏನು ಹೆಣ್ಣೈತೆ ಏನ, ಬರೇ ಹೊಟ್ಟೆ ಕಿಚ್ಚು ಪಡೋದ ನೋಡು. ನೋಡ್ರಿ, ಭೂಮಿ ಮೇಲೆ ಎಂತೆಂಥ ಜನ ಎಲ್ಲ ಇರ್ತಾರೆ. ಪಾಪ ಅವ್ರು ರೊಕ್ಕ ತೊಗೊಂಡು ಅವ್ರು ಏನೋ ತಮ್ಮ ಮನೆಗೆ ಅದು ಬೇಕು ಇದು ಬೇಕಂತೇಳಿ ಅವರು ಕಷ್ಟಪಟ್ಟನು ದುಡಿತಿರ್ತಾರೆ. ದುಡಿದು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಜೋಡಿಸಿ ನನ್ನ ಮನೆಗೆ ಅದು ಬೇಕು ನನಗೆ ಇದು ಬೇಕು ಅಂತೇಳಿ ಅವರು ರೊಕ್ಕ ಕೊಟ್ಟು ಅವ್ರು ತರ್ಕೊಂಡು ಅಂದ್ರೂ ಇಂಥ ಊರಾಗ ಇಂಥ ಗಿಲ್ಲ ಮಾಡೋರು ಇರ್ತಾರಲ್ರಿ. ಇಂಥವ್ರಿಂದನ ನೋಡ್ರಿ ಅರ್ಧ ಮನೆಗಳು ಹಾಳಾಗೋದು. ಹಾಂ, ತಾವು ದುಡಿದು ತಾವು ತೊಗೊಂಬಂದಂದ್ರೂ ಇವ್ರಿಗೆ ಸಮಾಧಾನ ಇರಂಗಿಲ್ಲ ರೀ. ಒಂದೊಂದು ಹೆಣ್ಮಕ್ಳು ಇರ್ತಾವ್ರಿಪ್ಪ, ಅವು ಹೇಳಕ್ಕೆ ಹೋಗ್ಬಾರ್ದು, ಹೆಣ್ಣಿನ ಆಕಾರನಾಗ ಇರಂಗಿಲ್ಲ ರೀ. ಬರೇ ಹೊಟ್ಟೆ ಕಿಚ್ಚು ಪಡೋದ ನೋಡ್ರಿ ಅಂಥವ್ರ ಕೆಲಸ ಅಂತೂ. ತಾವು ಏನು ದೊಡ್ಡ ತಾವು ರೊಕ್ಕ ಕೊಟ್ಟು ಕುಡ್ಸಿವೆ ಏನೋ ಅನ್ನೋರ್ಲಂಗ ಮಾಡ್ತಿರ್ತಾರೆ. ಯಪ್ಪ ಬ್ಯಾಡ್ರಿ ಅದು. ನಿಮ್ಮ ಮನ್ಯಾಗೂ ಅಂಥವ್ರು ಏನಾರು ಅದಾರೇನ್ರಿ? ಇದ್ರೆ ಮತ್ತೆ ಕಮೆಂಟ್ ಮಾಡಿರಿ, ಹೌದ್ರಿ ನಮ್ಮ ಮನ್ಯಾಗೂ ಅದಾರ, ನಮ್ಮೂರಾಗೂ ಅದಾರ ಅಂಥವ್ರು ಅಂತೇಳಿ.
ಸ್ವಲ್ಪ ಸಮಯದ ನಂತರ.
ಹ್ಞೂ ಬಿಡಾಡಿ ಗಿರ್ಜಿ ಮಾಡ್ತೇನೆ ತಡಿ ನಿನಗೆ. ಯಾ ಕಾಣಕತ್ತಿಲ್ಲ ನೋಡು. ಹ್ಞೂ ಭಾಳ ಮಾಡಿ ನಾನು ನಿನ್ನೆ ಹೇಳಿದ್ನಲ್ಲ ಪಿರೀಜಿ ತರ್ತೇನೆ ಅಂತೇಳಿ, ಪಿರೀಜಿ ತರೋದು ಸುದ್ದಿ ಕೇಳೇನ ಹೊಟ್ಟೆ ಕಿಚ್ಚು ಮಾಡ್ಕೊಂಡು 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 ಜರ ಬರ್ಸ್ಕೊಂಡು ಮಕ್ಕೊಂದಾಳ ಏನ, ಅದಕ್ಕೆ ಹೊರಗೆ ಕಾಣಕತ್ತಿಲ್ಲ. ಮಾಡ್ತೇನೆ ತಡಿ ನಿನಗೆ, ಬಿಡೋದೇ ಇಲ್ಲ. ನಾನು ಬಿರಿಜ್ ನೋಡಿ ಉರ್ಕೋಬೇಕು ನೀನು, ಇಲ್ಲಿಂದ ಎಳ್ಕೊಂಡು ಹೋಗೋ ಮಟ್ಟ ಬಿಡಂಗಿಲ್ಲ ಅಲ್ಲೇ ಗಿರ್ಜಿ ನೋಡು. ಭಾಳ ಮಾತಾಡ್ತೀಯಲ್ಲ ನನಗೆ. ಗಿರ್ಜಿ, ಏ ಗಿರ್ಜಿ, ಎಲ್ಲದಿಲ್ಲ ಗಿರ್ಜಿ? ಯವ್ವ ಯವ್ವ ಬಂದ್ಲ ಯವ್ವ, ಊರ್ ಬಿಡಾಡಿ ಬಂದ್ಲ. ಜಂಬ ಕೊಚ್ಕೊಂತಾಳಿ ಇನ್ನು ನಾ ಬರೋ ಮಟನ್ನು ಬಿಡಂಗಿಲ್ಲ. ಸುಳ್ಳ ಆರಾಮಿರ ಇಲ್ಲ ಅನ್ನರ್ಲಂಗ ನಾಟಕ ಮಾಡ್ತೇನೆ. ನಾ ಹೋಗೋದೇ ಇಲ್ಲ ಆಕಿ ಬ್ರಿಡ್ಜ್ ನೋಡಕ್, ನಾನು ಯಾಕೆ ಹೋಗ್ಲಿ? ಬಂದ್ಲ ನೋಡ ಊರ್ ಬಿಡಾಡಿ, ಮಕ ನೋಡಕ್ಕಿದೆ ಮುಳ್ಳು ಸೌತಿಕಾಯಿ ಮಕ್ಕದಕ್ಕೆ ಹೆಂಗ್ ಮಾಡ್ಯಾಳ. ಬಾರ ಬಾರ ಜಯಕ್ಕ, ಕುಂದ್ರ ಬಾರ ಬಾರ ಯವ್ವ. ಯಾಕ ಮುಂಜಾನಿಂದ ಆರಾಮ ಇಲ್ಲ ಯವ್ವ, ನನಗೆ ಭಾಳ ಜ್ವರ, ಕೆಮ್ಮು, ನೆಗಡಿ ಚಾಲು ಆಗ್ಬಿಟ್ಟೈತಿ. ಬಾ ಕುಂದ್ರ ಬಾ, ಒಂದಿಟ್ಟು ಚಾ ಮಾಡ್ತೀನಿ ಕುಡಿ ಅಂತಿ ಬಾ. ಬಗ್ಗು ಊರ್ ಬಗ್ಗು, ನಿನ್ನ ನಾಟಕ ನನಗೆ ಗೊತ್ತಾಗಂಗಿಲ್ಲ ಅಂತ ಮಾಡಿ ನಾನು ಬ್ರಿ ಬ್ರಿಡ್ಜ್ ನೋಡಾಕ. ಇನ್ನು ಬಂದಂದ್ರೆ ನಿನಗೆ ಇದನ್ನ ಆಕ್ಕೈತೆ ಅಂತೇಳಿ ಹೊಟ್ಟಿ ಉರಿಲೆ ನಿನಗೆ, ಅದಕ್ಕೆ ಇಷ್ಟು ನಾಟಕ ಮಾಡತ್ತಿದ್ದಿ. ನಾ ಬಿಡ್ತೇನಂತಿದ್ದಿ ನಿನ್ನ ಇತ್ತಡಿ ನಿನಗೆ ಮಗಳ. ಅಯ್ಯೋ ಗಿರ್ಜಿ, ಯಾಕ್ಲೆ ನಿನ್ನೆರ ಚಲೋ ಇದ್ಯಲ್ಲೇ, ಇಂತರ್ಕಿಲ್ಲ ನಿನ್ಗೆ ಏನಾಗ್ಬಿಡುತ್ತೆ? ಹಾ, ನಿನ್ನೆರ ಚಲೋ ಇದ್ಯಲ್ಲೇ ಯವ್ವ, ನಿನ್ನೆರ ಎಷ್ಟು ಚಂದ ಕುಂತ್ ಮಾತಾಡೇವಿ. ನಾ ಬಿರಿಜ್ ತಗೊಂಬರ್ತೀನಿ ಬಾರ್ಲೆ, ನೋಡಾಕ್ ಬರ್ಲಿ, ನಾಳೆ ಕರ್ಯಾಕ್ ಬರ್ತೀನಿ ಅಂತ ತಂದಿದ್ನಿ ನಿಮ್ಗೆಲ್ಲರಿಗಿ ಹ್ಞೂ ಅಂತಂದಿದ್ದಿ. ಈಗ ಇಷ್ಟು ಲಗು ಏನು ಮಾಡ್ಕೊಂಡು ಕುಂತಿಲ್ಲ ನೀನು? ಬಿಡಾಡಿ ಅದನ್ನ ಹೇಳಾಕ ಬಂದಾಳಿಲ್ಲಿ. ಯವ್ವ ಏನ ಯವ್ವ ಜಲ್ಜ ಜಲ್ಜಕ್ಕ ಹೇಳಿ ಕೇಳಿ ಬರ್ತೈತೆ ಏನದ? ಯಾಕ ಏನ ನೋಡವ, ನಿನ್ನೆ ರಾತ್ರಿ ಎಲ್ಲ ಚಲೋನ ಇದ್ನೆ, ಮುಂಜಾನೆ ಈಗ ಚಲ್ ಚಾಲು ಆಗ್ಬಿಟ್ಟೈತೆ ನೋಡವ. ಬಾ ಒಂದಿಟ್ಟು ಚಾ ಮಾಡ್ತೇನಿ ಬಾ, ಕುಂದ್ರ ಬಾ. ಇಲ್ಲ ಇಲ್ಲ, ನನ್ಗೆ ಕುಂದ್ರಾಕದು ಟೈಮ್ ಇಲ್ಲ ಈಗ, ನೀ ಪಟ್ನ ಬಾ ಈಗ. ಅಲ್ಲಿ ಲಕ್ಷ್ಮಕ್ಕಗದು ಎಲ್ಲಾರ್ಗು ಹೇಳೇನಿ, ಚುಮ್ಮರಿ ಖಾರ ಪೇಡೆ ತರ್ಸಿನ, ಧಾರವಾಡ ಪೇಡೆ ತರ್ಸೀನಿ. ಬಾ ಮಸ್ತಂಗೆ ಚಾದು ಮಾಡ್ತೀನಿ, ತಿಂದು ಕುಂತು ಕುಡುದ ಬರಂತಿ ಅಂತ ಬೇಕಿದ್ರ. ಈಗ ಬಾ ನೀನು. ಬೇಕಂತ ಕರೆಯಕತ್ತಾಳ ನೋಡು, ಆರಾಮಿಲ್ಲಂದ್ರೂ. ಯವ್ವ ಇಲ್ಲ ಯವ್ವ, ನೀ ಏನು ತಿಳ್ಕೊಬೇಡ ಜಲ್ಜಕ್ಕ, ನನಗೆ ಬರಾಕ ಆಗಂಗಿಲ್ಲ. ಯಾಕಂದ್ರೆ ನನಗೆ ಆರಾಮ ಅನಿಸ್ವಲ್ತ ಯವ್ವ. ನನಗೆ ಇನ್ನ ನನ್ನ ಗಂಡಗೆ ಅಡುಗೆ ಅದು ಮಾಡ್ಬೇಕು, ಈಗ ಬರ್ತಾನ, ಮತ್ತೆ ಬಂದ್ರೆ ಮತ್ತೆ ಒದ್ರಾಡ್ತಾನ. ನಾವು ಅಲ್ಲೇ ನೀವು ಹೋಗಿ ಬಾ, ಬೇಕಿದ್ರೆ ನಾ ಬರ್ತೇನಲ್ಲ. ನೀ ಎಲ್ಲಿ ಹೋಗ್ತಿ? ನಾ ಇಲ್ಲೇ ಇರ್ತೇನೆ, ಎಲ್ಲಿ ಹೋಗಂಗಿಲ್ಲ. ನೀನು ಎಲ್ಲಿ ಹೋಗಂಗಿಲ್ಲ, ನಿನ್ನ ಬಿರಿಜುನು ಎಲ್ಲಿ ಹೋಗಂಗಿಲ್ಲ. ಹಾಂ, ನಾ ಬರ್ತೀನಿ ತಗೋ, ನಾಳೆ ನಾಡ್ದಿಗಿನ ಬಂದು ನಾನು ನೋಡ್ಕೊಂಡು ಬರ್ತೇನಂತ. ಈಗ ನಾ ಬರಲ್ಲ, ನೀವು ಹೋಗ್ಬೇಕಿದ್ರ.
ಅಯ್ಯ ಗಿರ್ಜಿ, ಅದಂಗ ಆಗ್ತೈತ್ಲೆ ನಿನಗ್ ಬಿಟ್ಟು ನಾ ಅವ್ರಿಗಷ್ಟ ಚುಮ್ಮರಿ, ಖಾರ, ಆ, ಧಾರವಾಡ ಪೇಡೆ ಎಲ್ಲ ಕೊಟ್ಟು ಆ, ಆ, ಬರೀ ಅವ್ರಿಗಷ್ಟ ನಾನು ಬಿರಿಜ್ ತೋರಿಸ್ಲೇನ, ನಿನಗೆ ತೋರ್ಸೋದು ಬ್ಯಾಡೇನ್? ನಾನು ನನಗೆ ಫಸ್ಟ್ ನೀ ನೋಡ್ಬೇಕವ. ಯಾಕಂದ್ರ ನಿನ್ನೆ ನಾ ಬಿರಿಜಿ ತರ್ತೇನಂದ್ರೆ ಎಲ್ಲಾರ್ಕಿಂತ ಖುಷಿ ಪಟ್ಟಿದ್ದ ನೀನು. ನನಗೆ ಮೊದಲು ಅವ್ರು ನೋಡಿದ್ರು ಬಿಟ್ರು ನನಗೆ ನಡೆಯಲ್ಲ. ನನಗೆ ಮೊದಲು ನೀ ನೋಡ್ಬೇಕವ. ನೀ ಬಾ, ನೀ ಬಾ, ನಾ ಹೇಳ್ತೀನಿ ನಿನಗೆ. ನೀ ಬಂದ್ರ ಬಾ. ಅಯ್ಯಯ್ಯವ್ವ, ನಾವು ಅಲ್ಲಿ ಬಿಡು, ನನ್ನ ಮನ್ಯಾಗ ಅಡ್ಗೆ ಮಾಡೋದು ಐತಿ, ನನ್ನ ಗಂಡ ಬರ್ತಾನ, ಮೊದ್ಲ ನನಗೆ ಆರಾಮಿಲ್ಲ, ನೀವು ಹೋಗ್ ಬಾ, ನಾನು ನಾಳೆ ನೋಡ್ತೀನಿ. ಅಯ್ಯ, ಅಡಿಗೆ ಏನ್ ಮಾಡ್ತಿದ್ದಿ? ಅನ್ನಕ್ಕೊಂದು ಇಟ್ಕೊಂಡಂತಿ ಅಂತ, ಬೇಕಿದ್ರೆ ಸಾರು ನಮ್ಮ ಮನ್ಯಾಗ ಐತಿ, ಸಾರು ನಾ ಕೊಟ್ಟು ಕಳಿಸ್ತೇನಂತ. ನೀ ಬರುವಾಗ ನೀ ಬಾ. ಈಗ ನೀ ನೀ ಬಿರಿಚ ನೋಡಾಕನ ಬೇಕೀಗ ನೀ. ನಾ ಬಿಡಂಗಿಲ್ಲ ನಿನಗ. ನೀ ಬರ್ಬೇಕಂದ್ರ ನೀ ಬರ್ಬೇಕೀಗ ಅಷ್ಟ. ನಡಿ ನೀ ನಡಿ. ನೋಡ್ರಿ, ಗಿರ್ಜಿ ಅಂತೂ ಭಾಳ ಹೊಟ್ಟಿ ಉರ್ಕೊಂಡಾಳ ನಾ ಬಿರಿಜ್ ತಗೊಂಬಂದಿದ್ದಕ್ಕ. ಆಕಿನ್ನ ಆಕಿ ಆರಾಮಿಲ್ಲ ಅಂತ ನಾಟಕ ಮಾಡಾತಾಳ ಅನ್ನೋದು ನಂಗೆ ಗೊತ್ತೈತಿ. ಅದಕ್ಕೆ ಆಕಿನ್ ಬಿಡ್ಲಾರ್ದೆ ಹೇಳ್ಕೊಂಡು ಹೊಂಟೇನ್ರಿ ಆಕಿನ. ಆ, ಮುಂದಿನ ಪಾರ್ಟ್ ಒಳಗೆ ಏನೇನು ಕಾಮಿಡಿ ಆಗ್ತೈತಿ ನೋಡ್ರಿ, ಮಸ್ತ್ ಕಾಮಿಡಿ ಆಗ್ತೈತಿ. ಆ್ಯಂಡ್ ಆದಷ್ಟು ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ, ವಿಡಿಯೋನ ನೋಡಿ ಫುಲ್ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಪಾರ್ಟ್ ಜೊತೆಗೆ.